ಹಂಡ್ರೆಡ್ ಪರ್ಸೆಂಟ್ ರಾಮಾಚಾರಿ ಮತ್ತು Charu ಜೋಡಿನ ಇಷ್ಟಪಡ್ತಾರೆ, ನೋ ಡೌಟ್ ಇನ್ it. ಯಾಕೆಂದ್ರೆ Charu ಅದ್ಭುತವಾದಂಥ ನಟಿ, ರಾಮಾಚಾರಿಯು ಕೂಡ ಅಷ್ಟೇ. ಮೊದಲ ಧಾರಾವಾಹಿಯ ಮೂಲಕವೇ ಸೆನ್ಸೇಷನ್ ಆದಂಥ ಜೋಡಿ ಇಬ್ಬರು, ರಾಮಾಚಾರಿ ಮತ್ತೆ Charu. Charu ನಿಜವಾದ ಹೆಸರು ಮೌನ ಅಂತ, ರಾಮಾಚಾರಿಯ ನಿಜವಾದ ಹೆಸರು ಋತ್ವಿಕ್ ಅಂತ. ತುಂಬಾ ಚೆನ್ನಾಗಿ ಇಲ್ಲಿಯ ತನಕ ನಡೀತಿದ್ದಾರೆ. ಜೊತೆಗೆ ಈಗಾಗಲೇ ಧಾರಾವಾಹಿ ಸ್ಟಾರ್ಟಾಗಿ ಒಂದು ಎರಡು ಮೂರು ವರ್ಷಗಳಾಗುತ್ತಾ ಬಂದಿದೆ. ಒಳ್ಳೆ ರೀತಿಯಲ್ಲಿ ಅವಾರ್ಡನ್ನು ಕೂಡ ಪಡೆದುಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಅವಾರ್ಡ್ಸ್ಗಳು ಸಿಕ್ಕಿದೆ. ಪ್ರತಿಯೊಂದು ಫಂಕ್ಷನಲ್ಲೂ ಸಹ Charu ಮತ್ತು ರಾಮಾಚಾರಿ ಕಾಣಿಸ್ಕೊಳ್ತಾರೆ. ಸಾಕಷ್ಟು ಕಾರ್ಯಕ್ರಮಗಳಿಗೆ ಗೆಸ್ಟ್ ಆಗಿ ಹೋಗೋದೆಲ್ಲವನ್ನೂ ಕೂಡ ಮಾಡ್ತಾರೆ. ಸ್ಕೂಲ್ ಫಂಕ್ಷನ್ ಆಗಿರ್ಬೋದು, ಬೇರೆ ಖಾಸಗಿ ಕಾರ್ಯಕ್ರಮಗಳು, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಸೊ ಈ ರೀತಿಯೆಲ್ಲ ಹೋಗ್ತಾ ಇರ್ತಾರೆ. ಯಾಕೆಂದರೆ ರಾಮಾಚಾರಿ ಮತ್ತು Charu ಅಷ್ಟು ಮನೆ ಮಾತಾಗಿದ್ದಾರೆ. ಜೊತೆಗೆ ಒಳ್ಳೆ ಟಿ ಆರ್ ಪಿಯು ಕೂಡ ಇದಕ್ಕೆ ಇದೆ. ದಿನದಿಂದ ದಿನಕ್ಕೆ ಒಳ್ಳೊಳ್ಳೆ ಟ್ವಿಸ್ಟ್ಗಳಾಗಿರ್ಬೋದು, ಒಳ್ಳೊಳ್ಳೆ ಕಾರ್ಯಕ್ರಮಗಳ ರೀತಿಯ ಒಂದು ಎಪಿಸೋಡ್ಸ್ಗಳೆಲ್ಲವೂ ಕೂಡ ಬರುತ್ತೆ. Charu ಮತ್ತು ರಾಮಾಚಾರಿ ಯಾವ ರೀತಿ ಅದನ್ನು ಮುಂದುವರಿಸ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಕೂಡ ದಿನನಿತ್ಯ ವೀಕ್ಷಣೆಯನ್ನ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ನಡೆಸ್ತಾರೆ. ಜೊತೆಗೆ ರಿಯಲ್ ಲೈಫ್ನಲ್ಲೂ ಕೂಡ ಉತ್ತಮವಾದಂತಹ ಜೋಡಿ ಅಂತಾನೆ ಅನ್ಸ್ಕೊಂಡಿದ್ದಾರೆ. ಯಾಕೆಂದ್ರೆ ಒಟ್ಟಿಗೆ ಸುತ್ತಾಡುವುದಾಗಿರ್ಬೋದು, ಒಟ್ಟಿಗೆ ಶೂಟಿಂಗ್ ಸೆಟ್ಗೆ ಬರುವುದು, ಶೂಟಿಂಗ್ ಸೆಟ್ನಲ್ಲಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಮಾಡುವುದು ಎಲ್ಲವನ್ನೂ ಕೂಡ ನೋಡುತ್ತಾರೆ. ಸೊ ಹಾಗಾಗಿ ಈ ಜೋಡಿ ಒಂದಾದ್ರೆ, ಈ ಜೋಡಿ ಮದುವೆ ಆದ್ರೆ ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡ್ತಾರೆ. ನಿಮ್ಗೆ ಅನ್ಸುತ್ತೆ, ಈ ಜೋಡಿ ಒಂದಾಗ್ಬೇಕಾ? ಈ ಜೋಡಿ ಕ್ಯೂಟ್ ಕಪಲ್ ಅಲ್ವಾ? ಸಾಕಷ್ಟು ಸಖತ್ತಾಗಿ ರಿಯಲ್ ಲೈಫ್ನಲ್ಲಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿರ್ತಾರೆ. ಜೊತೆಗೆ ರೀಲ್ಸ್ ಗಳನ್ನ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಜೋಡಿ ಗಂಡ ಹೆಂಡತಿ ಆಗ್ಬಿಟ್ರೆ ನಿಜಕ್ಕೂ ಫುಲ್ ಖುಷಿ ಆಗ್ಬಿಡ್ತಾರೆ ಅಭಿಮಾನಿಗಳು. ಸೊ ಹಾಗಾಗಿ ಕಮೆಂಟ್ಸ್ ಮೂಲಕ ಕೇಳ್ತಾನೆ ಇರ್ತಾರೆ, ನೀವು ಆದಷ್ಟು ಬೇಗ ಒಂದಾಗಿ ನೀವು ಮದುವೆ ಆಗ್ಬಿಡಿ ಅಂತೆಲ್ಲ ಹೇಳ್ತಾನೆ ಇರ್ತಾರೆ.